ಏನ್ರ ಕ್ಯಾಬಿನೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಬಂತ? ನ್ಯಾಷನಲ್ ಪ್ರಾಜೆಕ್ಟು ಬಂತ? ನಮ್ಮ ಟ್ಯಾಕ್ಸಸ್ನಲ್ಲಿ ನಮ್ಮ ಡೆವಲ್ಯೂಷನ್ ಕೊಡಕ್ಕೆ ಇರ್ತಾ ಇರಲ್ಲ ಸರಿಯಾಗಿ. ಹೇಳ್ರಿ ವಿಜೇಂದ್ರಗೆ, ಹೋಗಪ್ಪ ಅಕ್ಕ ಅಪರ್ ಭದ್ರಾ ತೊಗೊಂಬ ಅಂತ ಹೇಳ್ರಿ ನೋಡೋಣ. ಎಷ್ಟು ವರ್ಷ ಆಯ್ತು ಈಗ?
ಲಾಸ್ಟ್ ಬಜೆಟ್ ಅಲ್ಲೇ
ಐದು ಲಾಸ್ಟ್ ಬಜೆಟ್ ಅಲ್ಲ, ನಾಲ್ಕೈದು ವರ್ಷ ಆಯಿತು. ಸುಮ್ಮನೆ ರಾಜಕಾರಣ ಮಾಡುವಂಥದ್ದು ಅದೇ ಪ್ರಿವಿಯಸ್, ಅದೇ ಪ್ರಿವಿಯಸ್ ಟರ್ಮ್ನಲ್ಲಿ ಗೊತ್ತಾಯ್ತಲ್ಲ ಇವಾಗ ಯಾವ ರೀತಿ ಕೇಂದ್ರ ಸರ್ಕಾರ ಇರ್ತದೆ ಅಂಥೇಳಿ. ನಮ್ಮ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ ಅದನ್ನೇ ಹದಿನಾಲ್ಕನೇ ಫೈನಾನ್ಸು ಮತ್ತು ಹದಿನೈದನೇ ಫೈನಾನ್ಸಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿ ಡಿಫ್ರೆನ್ಸ್ ಇದೆ. ಹೇಳಿ ಅವ್ರಿಗೆ, ವಿಜೇಂದ್ರಿಗೆ. ಆ ಮುಟ್ಟಾಳ ಯಾರು ನಿಮ್ಗೆ ಗೊತ್ತಾಯ್ತಲ್ಲ, ಅಪರ ಭದ್ರ ರೊಕ್ಕ ಕೊಡ್ಲಾರ್ದವ್ರು ಮುಟ್ಟಾಳರು. ನಮ್ಮ ಡೆವಲ್ಯೂಷನ್ದಲ್ಲಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದು ಫೈನಾನ್ಸ್ದಲ್ಲಿ ನಮ್ಮ ರಾಜ್ಯಕ್ಕೆ ಬರಬೇಕಾಗಿದ್ದ ಅರವತ್ತು ಸಾವಿರ ಕೋಟಿ ಕೊಡ್ಲಾರ್ದಂಥವ್ರು ಮುಟ್ಟಾಳರು. ಮುಖ ನೋಡ್ಕೊಂತ ಹೇಳ್ರಿಗೆ.
ಬೀದರ್ದು ನಾಲ್ಕು ಡಿಸ್ಟಿಕ್ ಹೆವಿ ಫ್ಲಡ್ ಇದೆ. ನೀವು ಕೂಡ ಬಿಜಾಪುರದಲ್ಲಿ ವಿಸಿಟ್ ಮಾಡಿದ್ರಿ ಸರ್. ಇವಾಗ ಸಿ ಎಂ ಬರ್ತಿದ್ದಾರೆ, ಏನ್ ಡಿಮ್ಯಾಂಡ್ ಇದೆ ನಾಲ್ಕು ಡಿಸ್ಟಿಕ್ ಇಂದ ಸರ್?
ಅಂದ್ರೆ ಈಗ ಒಂದು ವಿಶೇಷ ಪರಿಹಾರ ಘೋಷಣೆ ಮಾಡಬೇಕು ಅನ್ನುವಂಥದ್ದು ರೈತರದ್ದು, ಇಲ್ಲಿನ ಜನರದ್ದು, ಎಲ್ರದ್ದು ಇರುವಂಥದ್ದು ಈ ಭಾಗದ್ದು.
ಸಿ ಎಂ ಬರ್ತಿದ್ದಾರೆ.
ಈಗ ಭೀಮಾ ನದಿಯಲ್ಲಿ ಮತ್ತು ವಿಶೇಷವಾಗಿ ಈ ಸಲ ಭೀಮಾ ನದಿಯ ಸೀನಾ ಕಣಿವೆಯಲ್ಲಿ ಇವತ್ತು ಮಳೆಯಾಗಿ ಈ ಒಂದು ಪ್ರವಾಹಕ್ಕೆ ಇವತ್ತೊಂದು ಸಹ ಕಾರಣ ಆಗಿದೆ. ಪ್ರತಿ ಸಲ ನಾವು ಉಜ್ಜಿನಿಯಲ್ಲಿ ನೋಡ್ತಿದ್ವಿ, ಆದರೆ ಉಜ್ಜಿನಿ ಡ್ಯಾಮ್ನಿಂದ ಈ ಬೇಸಿನಲ್ಲಿ ಇವತ್ತೊಂದು ಸಹ ಆಗಿರುವಂಥದ್ದು ಕಡಿಮೆ. ಈ ಸೀನಾ ಬೇಸಿನಿಂದ ಆಗಿದ್ದರಿಂದ, ಯಾಕಂದ್ರೆ ಸೀನಾ ಬೇಸಿನ್ ಕೆಪಾಸಿಟಿನೇ ಒಂದು ಲಕ್ಷ ಕ್ಯೂಸೆಕ್ಸದಲ್ಲಿ, ಅಲ್ಲಿ ಸುಮಾರು ಮೂರುವರೆ ಲಕ್ಷ ಮೂರು ಲಕ್ಷ ಕ್ಯೂಸೆಕ್ಸ್ ಆದಮೇಲೆ ಈ ರೀತಿ ಪ್ರವಾಹ ಉಂಟಾಗಿದೆ. ಮತ್ತು ಭಾಳಷ್ಟು ಕಡೆ ನಮ್ಗೆ ಅಲ್ಲಿ ಮಾನಿಟ್ರಿಂಗ್ ಇಲ್ಲ, ಅಂದ್ರೆ ಸಮನ್ವಯ ಮಾಡುವಂಥದ್ದು ಒಂದು ಕಮಿಟಿ ಯಾವ ರೀತಿ ಕೃಷ್ಣಾದಲ್ಲಿದೆ ಅದು ಭೀಮಾದಲ್ಲಿಲ್ಲ. ಅದು ಉಜ್ಜಿನಿ ಇರ್ಬೋದು ಅಥವಾ ಈಗ ಸೀನಾ ಇರ್ಬೋದು. ಆ ಒಂದು ಕೋರ್ಡಿನೇಷನ್ ಇರಲಾರ್ದಕ್ಕೆ ಸಡನ್ವಾಗಿ ಒಂದು ನೀರು ಬಿಡುವಂಥದ್ದು. ಮತ್ತು ನಾನು ನಿನ್ನೆ ನೋಡ್ತಾ ಇದ್ದೆ, ಹಿಂದೆ ನಮ್ಮಲ್ಲಿ ಒಬ್ಬರು ಪಂಚಪ್ಪ ಕಲಬುರ್ಗಿ ಅಂತ ಹೇಳಿ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದರು, ಭೀಮಾ ಹೋರಾಟ ಇದ್ರದ್ದು ಅಧ್ಯಕ್ಷ ಆಗಿದ್ದರು. ಅವರು ಎರಡು ಸಾವಿರ ಏಳರಲ್ಲೇ ಕೆ ಎನ್ ಎನ್ ಎಲ್ಗೆ, ಕರ್ನಾಟಕ ನೀರಾವರಿ ನಿಗಮ ಲಿಮಿಟೆಡ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದರು. ಅಥವಾ ಅನಧಿಕೃತವಾಗಿ ಇವತ್ತೊಂದು ದಿವಸ ಇವರು ಬ್ಯಾರೇಜನ್ನು ಕಟ್ಟಿದ್ದಾರೆ. ಆದರೆ ಬಚಾವತ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ ಮೂರ್ನೂರ ಮೂರ್ನೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೋಬೋದು ಅಂಥೇಳಿ, ಉಪಯೋಗ ಮಾಡ್ಕೋಬೇಕಂತ. ಅದರಲ್ಲಿ ಇವರಿಗೆ ಸುಮಾರು ಯಾರಿಗೆ ನಮ್ಮ ಮಹಾರಾಷ್ಟ್ರ ಬಿ ಭೀಮಾ ಬೇಸಿನಲ್ಲಿ ಸುಮಾರು ತೊಂಬತ್ತೈದು ಟಿ ಎಮ್ ಸಿ ನೀರು. ಆದರೆ ಬಳಕೆ ಮಾಡ್ಕೋಬೇಕನ್ನೋದನ್ನು ಹೇಳಿದ್ದಾರೆ. ಆದರೆ ಬಚಾವತ್ನಲ್ಲಿ ಒಂದು ಲೂಪ್ ಹೋಲು, ಒಂದು ಲೂಪ್ ಹೋಲ್ ಏನಿದೆ ಅಂದರೆ, ನೀವು ಸ್ಟೋರೇಜಸ್ ಬಗ್ಗೆ ಅದು ಹೇಳಿಲ್ಲ ಅವತ್ತು ಸಹ. ಈಗ ಭೀಮಾ ಸೀನಾ ಒಂದು ಲಿಂಕು ಹದಿನೇಳು ಟಿ ಎಮ್ ಸಿ, ಒಂದು ಎಲ್ ಐ ಎಸ್ ಒಂದು ಸುಮಾರು ಇಪ್ಪತ್ತು ಟಿ ಎಮ್ ಸಿಕ್ಕಿಂತ ಜಾಸ್ತಿ ಇದೆ. ಹೀಗೆ ಸುಮಾರು ಒಂದು ಐವತ್ತು ಟಿ ಎಮ್ ಸಿ, ಇದು ನಾನು ಹೇಳುವಂಥದ್ದಲ್ಲ, ಕೆ ಎನ್ ಎನ್ ಎಲ್ದವರು ಅಲ್ಲಿ ವಿಸಿಟ್ ಮಾಡಿ, ಅದು ಅಸಹಕಾರದ ಮಧ್ಯೆ ಅವತ್ತು ದಿವಸ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಆ ವಿಸಿಟ್ ಮಾಡಿ ಅವತ್ತೊಂದು ದಿವಸ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ಹೇಳ್ತಾ ಇದ್ದೀನಿ ನನಗೆ, ಯಾಕೆ ನಾನು ಸುಮ್ಮ ಸುಮ್ಮನೆ ನನ್ನ ನನ್ನದೇ ಆದಂಥ ವಿಚಾರಗಳನ್ನ ಹೇಳ್ತಾ ಇಲ್ಲ. ಆ ರಿಪೋರ್ಟ್ನಲ್ಲಿ ಹೇಳ್ತದೆ ಅಧಿಕೃತ ಡ್ಯಾಮ್ಸ್ ಏನಿದಾವೆ ಅನಧಿಕೃತವಾಗಿ ಇವತ್ತೊಂದು ದಿವಸ ಏನು ಮಾಡ್ಕೊಂಡಿದೆ ಅಂಥೇಳಿ. ಅಲ್ಲಿ ಆ ಸ್ಟೋರೇಜ್ ಮಾಡ್ಕೊಂಡು ಇವತ್ತೊಂದು ದಿವಸ ಇವರು ಸಡನ್ನಾಗಿ ಇವತ್ತೊಂದು ದಿವಸ ನೀರು ಬಿಡೋದ್ರಿಂದ ಈ ಫ್ಲಡ್ಸ್ ಕೂಡ ಆಗಲಿಕ್ಕೆ ಕಾರಣ ಆಗ್ತದೆ. ಅದರ ಪ್ರಮುಖವಾಗಿ ಮಳೆ ಆಗಿದೆ ಸೀನಾ ಬೇಸಿನಲ್ಲಿ, ಅಷ್ಟು ಹಿಡಿಯುವಂಥದ್ದು ಪ್ರಕೃತಿ ಮುಂದೆ ನಾವು ಯಾರೂ ದೊಡ್ಡವರಲ್ಲ. ಈ ಎಲ್ಲ ಕಾರಣಗಳಿದಾವೆ. ಇದರಿಂದ ಆ ಬರೋದ್ರಿಂದ ಹಳ್ಳಿಗಳು ಮುಳುಗಡೆ ಆಗಿದಾವು. ಇವತ್ತು ಅಪಾರ ಬೆಳೆಗಳ ನಾಶ ಆಗಿದೆ. ನಮ್ಮ ನಿನ್ನೆನೇ ಬರೀ ಲೈನ್ ಎಸ್ಟಿಮೇಟ್ಸೇ ಬಿಜಾಪುರದಲ್ಲಿ ಸುಮಾರು ಒಂದೂವರೆ ಲಕ್ಷ ಹೆಕ್ಟೇರ್ಸ್ ಲೈನ್ ಎಸ್ಟಿಮೇಟ್ಸ್ ಅಂದ್ರೆ ಅಲ್ಲಿ ಮಳೆ ಭೀಮಾ ಫ್ಲಡ್ಸ್ ಬಿಟ್ಟು ಈ ಕಡೆ ಮಳೆನೂ ಕೂಡ ಆಗಿದಾವೆ. ಭೀಮಾ ನದಿ ಭಾಗನೂ ಕೂಡ ಆಯಿತು. ಉಳಿದ ಒಂದೂವರೆ ಲಕ್ಷ ಹೆಕ್ಟೇರ್ ಅಷ್ಟು ಇವತ್ತು ಸಹ ಅಲ್ಲಿ ತೊಗರಿ, ಆಮೇಲೆ ನಮ್ಮ ವಿಶೇಷವಾಗಿ ಸಲ ಹತ್ತಿ ಬೆಳೆದಿದ್ರು. ಆ ಸಲ ಹತ್ತಿಗೆ ಸ್ವಲ್ಪ ಒಳ್ಳೆ ಬೆಲೆ ಬಂದಿತ್ತು, ತೊಗರಿಗೆ ಇದು ಆಗಿತ್ತು ಅಂತೇಳಿ ಸಲ ಹತ್ತಿ ಬೆಳೆದಿದ್ರು. ಹತ್ತಿ ಇವತ್ತು ಸಂಪೂರ್ಣವಾಗಿ ಕರ್ಗಾಗಿ ಹೋಗಿದೆ, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗಿದೆ. ಹತ್ತಿ, ತೊಗರಿ, ಆಮೇಲೆ ಊದು, ಆಮೇಲೆ ಕಬ್ಬು ಭಾಗಶಃ ಲಕ್ಸ್ ಲುಕ್ಸಾನ್ ಆಗಿದೆ. ಯಾಕಂದ್ರೆ ಈ ಸಿಂದಗಿ ತಾಲೂಕಿನಲ್ಲಿ ವಿಶೇಷವಾಗಿ ಗಾಳಿ ಬಿಟ್ಟರಿಂದ ಆ ಕಬ್ಬೆಲ್ಲ ಇದಾಗಿದೆ. ಇದೆಲ್ಲಕ್ಕಿಂತ ಮುಂಚೆ ಮುಂದಿನ ನಮ್ಮ ಹಿಂಗಾರಿಯಲ್ಲಿ ಕೂಡ ಈ ಭೂಮಿ ತಯಾರು ಮಾಡ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ, ಯಾಕಂದ್ರೆ ನೀರು ನಿಂತ್ಕೊಂಡ್ಬಿಟ್ಟಿದಾವೆ ಅಲ್ಲೆಲ್ಲ. ಸೊ ಆ ಬೆಳೆನೂ ಕೂಡ ಇವತ್ತು ಸಹ ರೈತರಿಗೆ ಭಾಳ ಕಷ್ಟ ಸಾಧ್ಯ ಅದ. ಇದೆಲ್ಲವನ್ನ ಮತ್ತು ರಸ್ತೆಗಳು ಹಾಳಾಗಿದಾವು ಮತ್ತು ಮನೆಗಳು ಈ ಎಲ್ಲನೂ ಕೂಡ ಅದಾವೆ. ಕೆಲವೊಂದು ಕಡೆ ವಿಲೇಜ್ ಶಿಫ್ಟಿಂಗು ಕೂಡ ಕೇಳ್ತಾ ಇದ್ದಾರೆ. ನಾ ಡಿಟೇಲ್ ಆಗಿ ಎಲ್ಲನೂ ಕೂಡ ಅದನ್ನ.